Taranath Jegarkal YouTube ಚಾನಲ್ಗೆ ತಮಗೆ ಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು KCETಗೆ ಅರ್ಜಿಗಳನ್ನು ಆಹ್ವಾನಿಸ್ತಾರೆ ಇನ್ನೇನು ಕೆಲವೇ ದಿನಗಳಲ್ಲಿ. ಅದರಲ್ಲಿ KEAದ ಒಂದು ರೂಲ್ನ ಪ್ರಕಾರ ಸುಮಾರು 15 ಕ್ಲಾಸ್ಗಳನ್ನು ಮಾಡಿರ್ತಾರೆ. ಆ Clauses ಅಂದರೆ ಕನ್ನಡದಲ್ಲಿ ಅನುಚ್ಛೇದಗಳು ಅಂತ ಕರಿತೇವೆ. ಒಟ್ಟಾರೆ ಎಯಿಂದ ಹಿಡಿದು ಓವರೆಗೆ 15 ಅನುಚ್ಛೇದಗಳಿದ್ದಾವೆ. ತಾವು ಅರ್ಜಿಯನ್ನು ಸಲ್ಲಿಸುವುದಕ್ಕಿಂತ ಮುಂಚೆ ಯಾವ ಅನುಚ್ಛೇದದಲ್ಲಿ ನಾವು ಎಲಿಜಿಬಿಲಿಟಿ ಆಗ್ತೇವೆ ಎಂಬುದನ್ನು ತಾವು ತಿಳ್ಕೊಳ್ಬೇಕು ಮೊದಲು. ತದನಂತರ ಪ್ರತಿ ಅನುಚ್ಛೇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಮಾಣ ಪತ್ರಗಳು, ಸರ್ಟಿಫಿಕೇಟ್ಸ್ಗಳು ಬೇಕು ಎಂಬುದನ್ನು ನೋಡಿಕೊಂಡು ಅದರ ಪ್ರಕಾರ ಎಲ್ಲ ದಾಖಲೆಗಳನ್ನು ತಾವು ಒರಿಜಿನಲ್ ಆಗಿ ಪಡ್ಕೊಂಡಿರಬೇಕು ಮತ್ತು ತಯಾರು ಮಾಡಿಟ್ಕೊಂಡಿರಬೇಕು. ನಾನು ಈ ವಿಡಿಯೋವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಪ್ರತಿ ಕ್ಲಾಸ್ನಲ್ಲಿ ಬರ್ತಕ್ಕಂಥ ಅಂಶಗಳೇನು, ಯಾವುದಕ್ಕೆ ಯಾವ ಕ್ಲಾಸ್ ಹೇಳ್ತದೆ, ಅನುಚ್ಛೇದ ಏನು ಹೇಳ್ತದೆ ಎಂಬುದನ್ನು ನಾನು ವಿವರಿಸ್ತೇನೆ. ತಾವು ನಾನು ಹೇಳ್ತಕ್ಕಂಥ ಏನು ನಿಗದಿತ ದಾಖಲೆಗಳು ಬೇಕು ಅಂದಾಗ ಕೆಲವೊಂದಿಷ್ಟು ಸ್ಪೆಸಿಫೈಡ್ ಆಗಿ ಕಂಟಿನ್ಯೂಯಸ್ ಬರ್ತವೆ. SLC marks card, PUC marks card, ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನಿಮ್ಮ ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಮತ್ತು ಇಲಾಖೆಯ ಬೇರೆ ಬೇರೆ ನಿಗದಿತ ಪ್ರಮಾಣ ಪತ್ರಗಳು ಬರ್ತವೆ. ಇದರಲ್ಲಿ ವ್ಯಾಸಂಗ ಪ್ರಮಾಣ ಪತ್ರಗಳು ಅಂತಂದಾಗ ಅಥವಾ ಹೋಮ್ ಟೌನ್ ಸರ್ಟಿಫಿಕೇಟ್ಸ್ ಅಂದಾಗ, ಅವರ ನೇಟಿವ್ ಸರ್ಟಿಫಿಕೇಟು, ವಾಸಸ್ಥಳ ಸರ್ಟಿಫಿಕೇಟ್ಗಳಂದಾಗ ಅಲ್ಲಿ ಕಡ್ಡಾಯವಾಗಿ ನಿಗದಿತ ಪ್ರಾಧಿಕಾರದಿಂದ ಪಡೆದಿರುವ ಮತ್ತು KEA ವೆಬ್ಸೈಟ್ನಲ್ಲಿ ನೀಡ್ತಾರೆ ನಿಮಗೆ ಇನ್ಫಾರ್ಮೇಷನ್ನ ಬುಲೆಟಿನ್ ಬಿಟ್ಟಾದ ಮೇಲೆ ಅಂಥ ನಿಗದಿತ ಪ್ರಫಾರ್ಮದಲ್ಲಿಯೇ ತಾವು ಆ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡಿರಬೇಕು ಒಂದು. ಇನ್ನು ಸ್ಟಡಿ ಸರ್ಟಿಫಿಕೇಟು, ವ್ಯಾಸಂಗ ಪ್ರಮಾಣ ಪತ್ರಗಳನ್ನು ಕೇಳಿದಾಗ ನಿಗದಿಪಡಿಸಿದ ನೀವು ಓದಿರುವ ವಿದ್ಯಾಸಂಸ್ಥೆಯಿಂದ ಪಡೆದಿರುವ ವ್ಯಾಸಂಗ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡು ಕಡ್ಡಾಯವಾಗಿ ಆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು BO ಅವರಿಂದ ಕೌಂಟರ್ ಸೈನ್ಡ್ ಆಗಿರುವ ಸರ್ಟಿಫಿಕೇಟ್ಗಳು ಮಾತ್ರ ವ್ಯಾಲಿಡಿಟಿ ಆಗ್ತದೆ. ಪ್ರತಿಯ ಕ್ಲಾಸ್ಗಳು ಹೇಳಬೇಕಾದಾಗ ನಾನು ಕೇವಲ ಸರ್ಟಿಫಿಕೇಟ್ಗಳನ್ನು ಹೇಳ್ತೇನೆ, ಬಟ್ ಇವುಗಳನ್ನು ತಾವು ಮನಗಾಣಲೇಬೇಕು. ಈಗ ಪ್ರಾರಂಭದಲ್ಲಿ ಅನುಚ್ಛೇದ ಎ ಅಂತ ಬರ್ತದೆ, ಇದು ಕ್ಲಾಸ್ ಎ. ಇದು ಬಹಳಷ್ಟು ಜನ ಕರ್ನಾಟಕ ವಿದ್ಯಾರ್ಥಿಗಳು ಕ್ಲಾಸ್ ಎನಲ್ಲೇ ಬರ್ತಾರೆ. ಸತತ 7 ವರ್ಷಗಳ ಅಧ್ಯಯನವನ್ನು ಕರ್ನಾಟಕದಲ್ಲಿ ಪೂರೈಸಿರಬೇಕು. ಅದರಲ್ಲಿ 10th ಮತ್ತು 12th ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು. ಇನ್ನು ಎಲ್ಲ ಸರ್ಟಿಫಿಕೇಟ್ಗಳನ್ನು ಈಗಾಗಲೇ ಹೇಳಿದಾಗೆ ಪ್ರಿಸ್ಕ್ರೈಬ್ಡ್ ಪ್ರೊಫಾರ್ಮಾ ಅಂತ ಇರ್ತದೆ. KEAದವರು ಇನ್ಫಾರ್ಮೇಷನ್ ಬುಲೆಟಿನ್ ಬಿಟ್ಟಿರ್ತಾರೆ, ಹಾಗೆ ಹೇಳಿದೆ. ಅಲ್ಲಿ ನಿಗದಿತ ನಮೂನೆಯಲ್ಲಿಯೇ ತಾವು ಆ ಸರ್ಟಿಫಿಕೇಟ್ಗಳನ್ನು ನೀಡಬೇಕಾಗ್ತದೆ. ಏನೇನು ಸರ್ಟಿಫಿಕೇಟ್ಗಳು ನೀಡಬೇಕಾಗ್ತದೆ ಅಂತಂದಾಗ, ನೀವು ಓದಿರ್ತಕ್ಕಂಥ ಕೆಲವೊಂದಿಷ್ಟು ಸ್ಟಡಿ ಸರ್ಟಿಫಿಕೇಟ್ಗಳೆಲ್ಲ ನೀಡಬೇಕಾಗ್ತದೆ. PUC 12th examination ಪೂರ್ಣಗೊಳಿಸಿರ್ತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡು, ಇದು ಜೊತೆಗೆ ರೂರಲ್ ಕೋಟಾ ಪಡೆದಿದ್ದರೆ ಅದು ರೂರಲ್ ಕೋಟಾ ಸರ್ಟಿಫಿಕೇಟು, ಕನ್ನಡ ಮಾಧ್ಯಮ ಸರ್ಟಿಫಿಕೇಟು, ರಿಸರ್ವೇಷನ್ ಕೋಟಾ ನಿಮ್ಮದು SC, ST, OBC, OBCಯಲ್ಲಿ 2A, 2B, 3A, 3B ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಯವರು, ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರರು ನೀಡ್ತಕ್ಕಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಜನರಲ್ ಕೆಟಗರಿಯವರಾದರೆ, ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಾದರೆ ತಾವು ಕೂಡ ಇನ್ಕಮನ್ನು ಪಡ್ಕೊಳ್ಳೇಬೇಕು. ಯಾಕಂದರೆ ಎಲ್ಲ ಕೆಟಗರಿ, ಕರ್ನಾಟಕದಲ್ಲಿ ಬರ್ತಕ್ಕಂಥ ಎಲ್ಲ ಕೆಟಗರಿಯವರು ಕೂಡ ಸೂಪರ್ ನ್ಯೂಮರರಿ ಕೋಟಕ್ಕೆ ಅರ್ಹರಾಗ್ತೀರಾ. ಯಾವಾಗ ಅರ್ಹರಾಗ್ತೀರಾ ಅಂದರೆ ತಮ್ಮ ಆದಾಯ 8 ಲಕ್ಷದ ಒಳಗಡೆ ಇದ್ದರೆ ತಾವು ಆ ಆದಾಯವನ್ನು ಆ ಕೋಟಾದಲ್ಲಿ ತಾವು ಬರ್ತೀರಿ. ಇದು ಕ್ಲಾಸ್ ಎಗೆ ಸಂಬಂಧಪಟ್ಟಂಥ ಒಂದಿಷ್ಟು ಅಂಶಗಳು. ಅಂದರೆ ಅತಿ ಹೆಚ್ಚಾಗಿ ಕರ್ನಾಟಕದ ವಿದ್ಯಾರ್ಥಿಗಳು ಕ್ಲಾಸ್ ಎನಲ್ಲೇ ಬರ್ತಾರೆ. ಇನ್ನು ಕ್ಲಾಸ್ ಬಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕ್ಲಾಸ್ ಬಿ ಅಂತಂದರೆ ಪಾಲಕರ ತಂದೆ ತಾಯಿಗಳು ಕನಿಷ್ಠ 7 ವರ್ಷ ಕರ್ನಾಟಕದಲ್ಲಿ ಅಧ್ಯಯನ ಮಾಡಿರಬೇಕು. ಅವರ ಮಗ ಅಥವಾ ಮಕ್ಕಳು PUC 12th ಓದಿದವರು, ಅವರು ಹೊರ ರಾಜ್ಯದಲ್ಲಿ ಓದಿದರೂ ಕೂಡ ಇಲ್ಲಿ ನಡೀತದೆ. ಸೊ ಇಲ್ಲಿ ನೀಡಬೇಕಾಗಿರ್ತಕ್ಕಂಥ ನಿಮ್ಮ ಪ್ರಮಾಣ ಪತ್ರಗಳು ಸೇಮ್ ಅದೇ SSLC marks card, PUC marks card, ಆಮೇಲೆ ವಿದ್ಯಾರ್ಥಿಯ ವಿದ್ಯಾಭ್ಯಾಸದ ಪ್ರಮಾಣ ಪತ್ರಗಳು ಕಡ್ಡಾಯವಾಗಿ ಕೊಡಬೇಕಾಗ್ತದೆ. ಹೊರ ರಾಜ್ಯದಲ್ಲಿ ಓದಿದರೂ ಕೂಡ ಅಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗ್ತದೆ. ಜೊತೆಗೆ ಪಾಲಕರು ಕರ್ನಾಟಕದಲ್ಲಿ ಓದಿದವರಾಗಿರ್ತಾರೆ, ಸತತ 7 ವರ್ಷ ಆಗಿರೋದ್ರಿಂದ ಅವರ ಪಾಲಕರ ಸ್ಟಡಿ ಸರ್ಟಿಫಿಕೇಟ್ಗಳನ್ನು ಕೂಡ ತಾವು ನೀಡಬೇಕಾಗ್ತದೆ. ಇನ್ನು ಕ್ಲಾಸ್ ಸಿನಲ್ಲಿ ಬರ್ತಕ್ಕಂಥ ಅಂಶಗಳು, ಇದು ಅನುಚ್ಛೇದ ಸಿನಲ್ಲಿ. ಈಗ ಅನುಚ್ಛೇದ ಸಿನಲ್ಲಿ ಬರ್ತಕ್ಕಂಥವ್ರು ಅಂದ್ರೆ ಅವರು ಮೂಲತಃ ಕರ್ನಾಟಕದವರಾಗಿರಬೇಕು ಮತ್ತು ಅವರ ಮಾತೃಭಾಷೆ ಕನ್ನಡ, ತುಳು, ಕೊಡವ ಅಥವಾ ಬ್ಯಾರಿ ಆಗಿರಬೇಕು. ಬ್ಯಾರಿ ಅಂತಕ್ಕಂಥದ್ದು ಮಂಗಳೂರಿನಲ್ಲಿರ್ತಕ್ಕಂಥ ಭಾಷೆ. ಈ ಭಾಷೆಯೇ ಅವರ ಮಾತೃಭಾಷೆಯಾಗಿದ್ದು ಬೇರೆ ರಾಜ್ಯದಲ್ಲಿ ವಾಸವಾಗಿರ್ತಾರೆ. ಆ ಬೇರೆ ರಾಜ್ಯದಲ್ಲಿ ವಾಸವಾಗಿದ್ದವರು 1ರಿಂದ 12ನೇ ತರಗತಿವರೆಗೂ ಕೂಡ ಅಧ್ಯಯನ ಮಾಡಿದವರು ಇದರಲ್ಲಿ ಬರ್ತಾರೆ, ಅನುಚ್ಛೇದ ಸಿನಲ್ಲಿ ಬರ್ತಾರೆ. ಆದರೆ ಈ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ನಡೆಸುವ ಕನ್ನಡ ಭಾಷಾ ಪರೀಕ್ಷೆಯನ್ನು ಕಡ್ಡಾಯವಾಗಿ ಬರೆಯಲೇಬೇಕು. ಇನ್ನು ಇವರು ನೀಡ್ತಕ್ಕಂಥ ಒಂದಿಷ್ಟು ಏನೆಲ್ಲ ದಾಖಲೆಗಳನ್ನು ಒದಗಿಸಬೇಕು ಅಂತಕ್ಕಂಥದ್ದು ಇಲ್ಲಿದೆ, ತಾವು ಗಮನಿಸಬೇಕು. ಒಂದು ನಿಮಿಷ, ನಾನು ಓಪನ್ ಮಾಡ್ತಿದ್ದೀನಿ.
ಇಲ್ಲಿ same SSLC marks card, PUC marks card ಇದೆಲ್ಲ ಕಡ್ಡಾಯವಾಗಿರ್ತದೆ. ತಮ್ಮ ವ್ಯಾಸಂಗ ಪ್ರಮಾಣಪತ್ರಗಳನ್ನು ಕೂಡ ತಾವು ಅದಕ್ಕೆ ಇದು ಮಾಡಬೇಕಾಗ್ತದೆ. ಇನ್ನು ಭಾಳ ಮುಖ್ಯವಾಗಿ ಅವರ ಮಾತೃಭಾಷೆ ಕನ್ನಡ, ತುಳು, ಕೊಡವ, ಬ್ಯಾರಿಗೆ ಸಂಬಂಧಪಟ್ಟಂತೆ ಅದರದ್ದು ಒಂದು ಮಾತೃಭಾಷೆಯ ಬಗ್ಗೆ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ತಾವು ಸಲ್ಲಿಸಬೇಕಾಗ್ತದೆ. ಜೊತೆಗೆ ಪಾಲಕರ ಇಲ್ಲಿ ಕರ್ನಾಟಕದ ಅವರ ಪಾಲಕರು ಕರ್ನಾಟಕದಲ್ಲಿ ಅಧ್ಯಯನ ಮಾಡಿರುವ ಅವರ ಮಾರ್ಕ್ಸ್ ಕಾರ್ಡು ಅಥವಾ ಅವರ ವರ್ಗಾವಣೆ ಪ್ರಮಾಣಪತ್ರ, ಅವರ ಸಂಚಿತ ದಾಖಲೆ, ಅದರಲ್ಲಿ ಮಾತೃಭಾಷೆ ಇವ್ರದ್ದು ಇದೇ ಕನ್ನಡ, ತುಳು, ಕೊಡವ ಅಥವಾ ಬೇರೆ ಆಗಿದೆ ಅಂದೇಳಿ ನಮೂದಿಸಿರಬೇಕು. ಇದು ಅನುಚ್ಛೇದ ಸಿನಲ್ಲಿ, ಕ್ಲಾಸ್ ಸಿನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು. ಇನ್ನು ಕ್ಲಾಸ್ ಡಿಗೆ ನಾವು ಹೋಗೋದಾದರೆ, ಇಲ್ಲಿ ಕ್ಲಾಸ್ ಡಿನಲ್ಲಿ ವಿದ್ಯಾರ್ಥಿಯ ಮಾತೃಭಾಷೆ ಕನ್ನಡ, ತುಳು, ಕೊಡವ, ಬ್ಯಾರಿ ಆಗಿರ್ತದೆ. 1ರಿಂದ 12ವರೆಗೆ ಸತತವಾಗಿ 7 ವರ್ಷಗಳ ಅಧ್ಯಯನವನ್ನು ಕೂಡ ಮಾಡಿರ್ತಾರೆ. ಕನ್ನಡ ಮಾತಾಡುವ ಹೊರ ರಾಜ್ಯದಲ್ಲಿ ಅವರು ಅಧ್ಯಯನ ಮಾಡಿರ್ತಾರೆ. ಇದು ಒಂದಿಷ್ಟು ತಾವು ಗಮನಿಸಬೇಕು. ಅವ್ರ ಮಾತೃಭಾಷೆ ಕನ್ನಡ, ತುಳು, ಕೊಡವ ಮತ್ತು ಬ್ಯಾರಿಯಾಗಿರ್ತದೆ. ಆದರೆ 1ರಿಂದ 12ನೇ ತರಗತಿವರೆಗೆ, ದ್ವಿತೀಯ PUCವರೆಗೆ, ಅಂದರೆ ಸತತ ಒಂದು 7 ವರ್ಷ ಕನ್ನಡ ಮಾತನಾಡುವ ಹೊರ ರಾಜ್ಯದ ಒಂದಿಷ್ಟು ಪ್ರದೇಶಗಳಿದ್ದಾವೆ. ಈಗ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಸೌತ್ ಶೋಲಾಪುರ ಇದೆ, ಅಕ್ಕಲ್ಕೋಟ ಇದೆ, ಜತ್ ಇದೆ, ಆ ತಾಲೂಕುಗಳಲ್ಲಿ ಅಧ್ಯಯನ ಮಾಡಿದವರಾಗಿರಬೇಕು. ಅಥವಾ ಕೇರಳ ರಾಜ್ಯದ ಕಾಸರಗೋಡು, ಹೊಸದುರ್ಗ, ಮಂಜೇಶ್ವರ, ಬೇರೆ ಬೇರೆ ತಾಲೂಕುಗಳಿದ್ದಾವೆ, ಆ ತಾಲೂಕಿನಲ್ಲಿ ಅಧ್ಯಯನ ಮಾಡಿರಬೇಕು. ಅಂಥವರಿಗೆ ಈ ಕ್ಲಾಸ್ ಡಿ, ಅನುಚ್ಛೇದ ಡಿ ಅನ್ವಯ ಆಗ್ತದೆ. ಅವರು ಕೂಡ ಒಂದು ನಿಗದಿತ ಪ್ರಮಾಣ ಪತ್ರಗಳನ್ನು ಅವರು ಸಲ್ಲಿಸಬೇಕಾಗ್ತದೆ. ಕಂಪಲ್ಸರಿಯಾಗಿ ಅವರು ವಾಸಸ್ಥಳ ಪ್ರಮಾಣ ಪತ್ರವನ್ನು ಅವರು ಪಡೀಲೇಬೇಕು, ಹೊರ ರಾಜ್ಯದಲ್ಲಿ ವಾಸವಾಗಿರ್ತಾರೆ. ಜೊತೆಗೆ ಅವರ ಪಾಲಕರ ಒಂದು ಮಾತೃಭಾಷೆಗೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರ ಇರಲೇಬೇಕು. ಅದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, TC ವರ್ಗಾವಣೆ ಪ್ರಮಾಣ ಪತ್ರ ಆಗಿರಬೇಕು. ಸೊ ಹಾಗಾಗಿ ಗಮನಿಸಿ ನೀವು, ಈ ಕ್ಲಾಸ್ ಸಿ ಮತ್ತು ಕ್ಲಾಸ್ ಡಿನಲ್ಲಿ ಬರುವ ಕನ್ನಡ ಮಾತಾಡ್ಲಿಕ್ಕೆ ಬರ್ತಿರಬೇಕು ಮತ್ತು ಬರೀಲಿಕ್ಕೂ ಕೂಡ ಬರ್ತಿರಬೇಕು. ಏಕೆಂದರೆ KEAದವ್ರು ನಡೆಸುವ ಕನ್ನಡ ಭಾಷಾ ಪರೀಕ್ಷೆಯನ್ನು ಅವರು ಕಡ್ಡಾಯವಾಗಿ ತೆಗೆದುಕೊಳ್ಳಲೇಬೇಕು. ಅದು 50 ಅಂಕಗಳಿಗೆ ಪರೀಕ್ಷೆ ನಡೀತದೆ. ಕನಿಷ್ಠ ಅಲ್ಲಿ 12 ಅಂಕಗಳನ್ನಾಗಲಿ ಆ ವಿದ್ಯಾರ್ಥಿಗಳು ಪಡ್ಕೊಂಡ್ರೆ ಇದಕ್ಕೆ ಅವರು ಸೀಟಿಗೆ ಎಲಿಜಿಬಲ್ ಆಗ್ತಾರೆ. ಇನ್ನು ಕ್ಲಾಸ್ ಇ, ಈ ವಿದ್ಯಾರ್ಥಿಗಳು ಏನು ಅಂತಂದರೆ ಸೈನಿಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ.
ಸೈನಿಕನ ಮಗ ಅಥವಾ ಮಗಳಾಗಿರಬೇಕು. ಆದರೆ ಯಾರು ಸೈನಿಕರಿರ್ತಾರೆ, ಡಿಫೆನ್ಸ್ ಫೋರ್ಸಲ್ಲಿ ಇರ್ತಾರೋ ಅವರು ನಿರಂತರವಾಗಿ ಸತತವಾಗಿ ಕನಿಷ್ಠ ಒಂದು ವರ್ಷಕ್ಕಿಂತ ಹೆಚ್ಚಿನ ಸೇವೆ ಕರ್ನಾಟಕದಲ್ಲಿ ಮಾಡಿರಲೇಬೇಕು. ಜೊತೆಗೆ ಅವರ ಮಗ ಅಥವಾ ಅವರ ಮಗಳು ಕ್ವಾಲಿಫೈಯಿಂಗ್ ಎಕ್ಸಾಮ್ ಅಂತ ಕರೀತಾರೆ. ಅಂದರೆ ದ್ವಿತೀಯ PUC, ನೀವು CET entrance exam ಬರೀಲಿಕ್ಕೆ ಅದು ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗ್ತದೆ. ಆ ಕ್ವಾಲಿಫೈಯಿಂಗ್ ಎಕ್ಸಾಮು ಕರ್ನಾಟಕದಲ್ಲಿಯೇ ಮಾಡಿರಬೇಕು. ಅಂದರೆ ಕರ್ನಾಟಕ ಸರ್ಕಾರದ ಅಧಿಕೃತವಾಗಿ ಅಂಗೀಕೃತಗೊಂಡಿರ್ತಕ್ಕಂಥ ವಿದ್ಯಾಸಂಸ್ಥೆಗಳಿಂದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಧ್ಯಯನ ಮಾಡಿದವರಾಗಿರಬೇಕು. ಇದು ಕ್ಲಾಸ್ ಇನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು. ಇವರು ಕೂಡ ತಮ್ಮ ಸ್ಟಡಿ ಸರ್ಟಿಫಿಕೇಟನ್ನು PUCಯ ಪ್ರೊಫಾರ್ಮದಲ್ಲಿ ನೀಡಬೇಕು, ಕೌಂಟರ್ ಸೈನ್ ಇರಲೇಬೇಕು. ಜೊತೆಗೆ ಅವರ ಪಾಲಕರ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟನ್ನು ಅವರು ಕಡ್ಡಾಯವಾಗಿ ನೀಡಲೇಬೇಕು. ಇದು ಕ್ಲಾಸ್ ಇಗೆ ಸಂಬಂಧಪಟ್ಟಂತೆ. ಇನ್ನು ಕ್ಲಾಸ್ ಎಫ್ನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳೇನು? ಇವರು ಒಂದಿಷ್ಟು ಜನ ಡಿಫೆನ್ಸ್ನಲ್ಲಿ ವರ್ಕ್ ಮಾಡ್ತಾರೆ, ರಕ್ಷಣಾ ವಿಭಾಗದಲ್ಲಿ ಸೇವೆಗೆ ಸೇರಿರ್ತಾರೆ. ಆದರೆ ಇವರ ಮೂಲ ಸ್ಥಳ ಕರ್ನಾಟಕ ಆಗಿರ್ತದೆ. ಮೂಲ ಸ್ಥಳ ಕರ್ನಾಟಕ ಇರ್ತದೆ. ಕರ್ನಾಟಕ ಮೂಲ ಸ್ಥಳವಿದ್ದು ಅವರ ಡಿಫೆನ್ಸ್ ಫೋರ್ಸ್ನಲ್ಲಿ ಭಾರತದ ಯಾವುದೇ ಪ್ರದೇಶದಲ್ಲಿಯೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಆಗ ಅವರ ಮಗ ಅಥವಾ ಮಗಳು ಅವರು ದ್ವಿತೀಯ PUC, 10th ಸತತ 1ರಿಂದ 12 ವರ್ಷ ಭಾರತದ ಯಾವುದೇ ಹೊರ ರಾಜ್ಯದಲ್ಲಿ ಅಧ್ಯಯನ ಮಾಡಿದರೂ ಕೂಡ ಅವರು ಕ್ಲಾಸ್ ಎಫ್ನಲ್ಲಿ ಬರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ದಾಖಲೆಗಳನ್ನು ಏನೇನು ಕೊಡಬೇಕು ಎಂಬುದನ್ನು ಗಮನಿಸಿ. ಮುಖ್ಯವಾಗಿ ಈ ರೀತಿ ಇರ್ತಕ್ಕಂಥ ಅಭ್ಯರ್ಥಿಯ ಪಾಲಕರ ಹೋಮ್ ಟೌನ್ ಸರ್ಟಿಫಿಕೇಟನ್ನು ಅವರ ಹೆಡ್ ಕ್ವಾರ್ಟರ್ನಿಂದ ಪಡೆದಿದ್ದು ಅದನ್ನು ತಾವು ಹಚ್ಚಬೇಕಾಗ್ತದೆ. ಇದು ಕ್ಲಾಸು ಎಫ್ನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳಿಗೆ. ಇನ್ನು ಕ್ಲಾಸ್ ಜಿ ಅಂತಿದೆ, ಅನುಚ್ಛೇದ ಜಿ ಇದೆ. ಇವರು ಕೂಡ ರಕ್ಷಣಾ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಕರ್ನಾಟಕದಲ್ಲಿ ಕನಿಷ್ಠ ಒಂದು ವರ್ಷ ನಿರಂತರವಾಗಿ ಸೇವೆ ಮಾಡಿರಬೇಕು. ರಕ್ಷಣಾ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇರಬೇಕು. ಅವರು ಕರ್ನಾಟಕದಲ್ಲಿ ನಿರಂತರವಾಗಿ ಕನಿಷ್ಠ ಒಂದು ವರ್ಷ ಸೇವೆ ಮಾಡಿರಬೇಕು ಕಡ್ಡಾಯವಾಗಿ. ಆದರೆ ಅವರು ಕಾರ್ಯ ಮಾಡ್ತಾ ಇರೋದು ಎಲ್ಲಿ ಅಂದರೆ ಕೆಲವು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಕರಿತೀವಿ ನಾವು, ಜಮ್ಮು ಕಾಶ್ಮೀರ, ನಾರ್ತ್ ಈಸ್ಟ್ ಈಶಾನ್ಯ ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದ್ದು ಅವರ ಕುಟುಂಬದವರು ಕರ್ನಾಟಕದಲ್ಲಿ ವಾಸಿಸ್ತಾ ಇದ್ದರೆ, ಅವ್ರ ಕುಟುಂಬದವರು ಕರ್ನಾಟಕದಲ್ಲಿ ವಾಸಿಸ್ಲಿಕ್ಕೆ ಅವರ ಪ್ರಾಧಿಕಾರದಿಂದ ಅವರಿಗೆ ಅನುಮತಿ ಇದ್ದರೆ, ಆದರೆ ಕಡ್ಡಾಯವಾಗಿ ಅವರ ಮಗ ಅಥವಾ ಮಗಳು ಮಾತ್ರ ಆ ದ್ವಿತೀಯ PUCಯನ್ನು ಕರ್ನಾಟಕದಲ್ಲಿಯೇ ವ್ಯಾಸಂಗ ಮಾಡಿರಬೇಕು. ಈ ರೀತಿ ಬರ್ತಕ್ಕಂಥವ್ರು ಎಲ್ಲ ವಿಭಾಗದವರು ಕೂಡ ಅನುಚ್ಛೇದ ಜಿನಲ್ಲಿ ಬರ್ತಾರೆ, ಕ್ಲಾಸ್ ಜಿನಲ್ಲಿ ಬರ್ತಾರೆ. ಸೇಮ್ SSLC ಮತ್ತು PUC marks card, study certificate, ಅವರ ಒಂದು ಸೇವಾ ಪ್ರಮಾಣ ಪತ್ರವನ್ನು ಕೂಡ ಅವರು ಪಡೆದಿರಬೇಕು. ಯಾರು ರಕ್ಷಣಾ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾರೋ ಅವರು ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಇನ್ನು ಎಚ್ಗೆ ಸಂಬಂಧಪಟ್ಟಂತೆ ಇದು ಕೂಡ ಕ್ಲಾಸ್ ಎಫ್, ಅನುಚ್ಛೇದ ಎಫ್ನಲ್ಲಿ ಇರುವ ಹಾಗೆ ಸೇಮ್ ಇದೆ. ಆದರೆ ಅಲ್ಲಿ ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ, ರಕ್ಷಣಾ ವಲಯದಲ್ಲಿ ಸೇವೆ ಮಾಡ್ತಕ್ಕಂಥ ಪಾಲಕರ ಮಕ್ಕಳಿಗೆ ಸಂಬಂಧಪಟ್ಟದ್ದು. ಸೇಮ್ ಎಲ್ಲ ಎಲಿಜಿಬಿಲಿಟಿ ಕಂಡೀಷನ್ ಅಪ್ಲೈ ಆಗ್ತವೆ. ರಕ್ಷಣಾ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತರಾಗಿರ್ತಕ್ಕಂಥ ಪಾಲಕರ ಮಕ್ಕಳಿಗೆ ಇದು ಅನ್ವಯಿಸ್ತದೆ, ಎಫ್ ಮತ್ತು ಹೆಚ್. ಇನ್ನು ಐಗೆ ಎಫು ಎಚ್ಚು, ಇನ್ನು ಮುಂದೆ ಬರೋದು ಕ್ಲಾಸ್ I, ಅನುಚ್ಛೇದ I. ಅನುಚ್ಛೇದ I ಏನು ಹೇಳ್ತದೆ ಅಂದರೆ, ಇವರು ಕರ್ನಾಟಕದ ಮೂಲ ನಿವಾಸಿಗಳಾಗಿರಬೇಕು. ಆದರೆ ಇವರು ಸೇವೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅಥವಾ ಕೇಂದ್ರಾಡಳಿತದ ಪ್ರದೇಶಗಳಲ್ಲಿ ಅಥವಾ ಕೇಂದ್ರ ಸರ್ಕಾರದ ನಿಗಮ ಮಂಡಳಿಗಳಲ್ಲಿ ಸದ್ಯ ನೌಕರನಾಗಿ ಕಾರ್ಯನಿರ್ವಹಿಸ್ತಾ ಇರಬೇಕು. ಕಡ್ಡಾಯ ಏನು ಅಂದರೆ, ಕನಿಷ್ಠ ಒಂದು ವರ್ಷ ನಿರಂತರವಾಗಿ ಕರ್ನಾಟಕದಲ್ಲಿ ಸೇವೆ ಆಗಿರಬೇಕು ಮತ್ತು ಅವರ ಮಗ ಅಥವಾ ಮಗಳು ಇಬ್ಬರು ಕೂಡ, ಮಗ ಅಥವಾ ಮಗಳು ಯಾರಾದರೂ ಒಬ್ಬರು ಯಾರಿರ್ತಾರೆ ಅಪ್ಲಿಕೇಶನ್ ಹಾಕ್ತಾರೆ, ಅವರು ಕರ್ನಾಟಕದಲ್ಲಿಯೇ ಕ್ವಾಲಿಫೈಯಿಂಗ್ ಎಕ್ಸಾಮನ್ನು ಮುಗಿಸಿರಬೇಕು. ಅಂದರೆ ದ್ವಿತೀಯ PUC ಪರೀಕ್ಷೆಯನ್ನು ಪೂರ್ಣಗೊಳಿಸಿರಬೇಕು. ನೀವು ಅದಕ್ಕೆ ಲಗತ್ತಿಸಬೇಕಾಗಿರ್ತಕ್ಕಂಥ ಎಲ್ಲ ದಾಖಲೆಗಳು ಕೂಡ ಇದ್ದಾವೆ. ಜೊತೆಗೆ ಭಾಳ ಮುಖ್ಯವಾಗಿರೋದು ಅಂದರೆ, ಅವರು ಕರ್ನಾಟಕದ ಮೂಲ ನಿವಾಸಿ ಅಂತಕ್ಕಂಥದ್ದು ಒಂದು ಅವರ ಎಂಪ್ಲಾಯರ್ ಸರ್ಟಿಫಿಕೇಟನ್ನು ಪಡ್ಕೊಂಡಿರಬೇಕು. ಇದು ಕ್ಲಾಸ್ ಐಗೆ ಸಂಬಂಧಪಟ್ಟಂಥ ವಿಷಯ. ಇನ್ನು ಅನುಚ್ಛೇದ ಜೇನಲ್ಲಿ ಬರ್ತಕ್ಕಂಥ ಅಂಶಗಳು, ಇದು ಕೂಡ ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ಮತ್ತು ಕೇಂದ್ರಾಡಳಿತದ ಕಾರ್ಯಾಂಗದಲ್ಲಿ ಮತ್ತು ಕೇಂದ್ರ ಸರ್ಕಾರದ ನಿಗಮ ಮಂಡಳಿಗಳಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸಿ ನಿವೃತ್ತನಾದ ಸರ್ಕಾರಿ ನೌಕರನ ಮಗ ಅಥವಾ ಮಗಳಿಗೆ ಸಂಬಂಧಪಟ್ಟಂಥ ಅನುಚ್ಛೇದ ಇದು. ಅವರು ಸೇವೆಗೆ ಸೇರೋಕ್ಕಿಂತ ಮೊದಲು ಅವರು ಮೂಲ ನಿವಾಸಿಗಳು ಕರ್ನಾಟಕದವರಾಗಿರಬೇಕು ಎಂಬುದು ಒಂದು ಕಡ್ಡಾಯ ಇದೆ ಇದರಲ್ಲಿ. ಅವರ ಹೋಮ್ ಟೌನು ಕರ್ನಾಟಕವೇ ಆಗಿರಬೇಕು ಎಂಬುದು ಒಂದು ಕಂಡೀಷನ್ ಇದೆ. ಕನಿಷ್ಠ ಸತತ 7 ವರ್ಷ ಕರ್ನಾಟಕದಲ್ಲಿ ಮಗ ಅಥವಾ ಮಗಳು ಅಧ್ಯಯನ ಮಾಡಿರಬೇಕು. ಆಮೇಲೆ ಎಲ್ಲಿಯಾದರೂ ಅಧ್ಯಯನ ಮಾಡಿರಬಹುದು. ಉಳಿದಿರ್ತಕ್ಕಂಥ ಅಂಶಗಳಂದರೆ ಮೇನ್ 10th ಮತ್ತು ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ನು ಇದು ಭಾರತದ ಯಾವುದೇ ಹೊರ ರಾಜ್ಯದಲ್ಲಿ ಕೂಡ ಮಾಡಿದರು ಅಂದರೆ ನಿವೃತ್ತ ಸರ್ಕಾರಿ ನೌಕರ, ಕೇಂದ್ರ ಸರ್ಕಾರದ ನೌಕರು ಮಾಡ್ತಾ ಇರ್ತಾರೆ, ಅವರು ಮೂಲತಃ ಕರ್ನಾಟಕದವರಾಗಿರ್ತಾರೆ, ಅವರಿಗಿದು ಅನ್ವಯ ಆಗ್ತದೆ.
ಇನ್ನು ಲಗತ್ತಿಸಬೇಕಾದ ಮುಖ್ಯವಾದ ದಾಖಲೆಗಳಲ್ಲಿ ಅಂತಂದರೆ, ಅವರ ಪಾಲಕರು ಅವರು ಮೂಲ ಕರ್ನಾಟಕದ ನಿವಾಸಿಗಳು ಅನ್ನೋದ್ರ ಬಗ್ಗೆ ಒಂದು ಸರ್ಟಿಫಿಕೇಟನ್ನು ಅವರ ಎಂಪ್ಲಾಯರಿಂದ ಪಡೆದು ಲಗತ್ತಿಸಬೇಕಾಗ್ತದೆ. Home town declaration issued by the employer ಅಂತಿದೆ. ಇದು ಕ್ಲಾಸ್ ಜೆಗೆ ಸಂಬಂಧಪಟ್ಟಂತೆ. ಇನ್ನು ಅನುಚ್ಛೇದ ಕೆನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಯಾರ್ಯಾರು, ವಿದ್ಯಾರ್ಥಿಗಳು ಅಂದರೆ, ಇವರು ಕರ್ನಾಟಕದಿಂದಲೇ ಆಯ್ಕೆಯಾಗಿ ಚುನಾಯಿತರಾದ ಲೋಕಸಭಾ ಸದಸ್ಯರ, ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ MP ಇರ್ತಾರಲ್ಲ, ಆ ಲೋಕಸಭಾ ಸದಸ್ಯರ ಮಗ ಅಥವಾ ಮಗಳಾಗಿರ್ತಾರೆ ಇದರಲ್ಲಿ. ಆದರೆ ಕಡ್ಡಾಯವಾಗಿ ಅವರ ಮಗ ಅಥವಾ ಅವರ ಮಗಳು ಕ್ವಾಲಿಫೈಯಿಂಗ್ ಎಕ್ಸಾಮನ್ನು, ದ್ವಿತೀಯ PUC ಪರೀಕ್ಷೆಯನ್ನು ಕರ್ನಾಟಕದಿಂದಲೇ ಪಾಸ್ ಮಾಡಿರಬೇಕು. ಅಂದರೆ ಕರ್ನಾಟಕದ ವಿದ್ಯಾಸಂಸ್ಥೆಗಳಲ್ಲೇ ಅವರು ಅಧ್ಯಯನ ಮಾಡಿರಬೇಕು. ಅಂಥ ವಿದ್ಯಾರ್ಥಿಗಳು ಕ್ಲಾಸ್ ಕೆನಲ್ಲಿ ಬರ್ತಾರೆ. ಅವರು ಲಗತ್ತಿಸಬೇಕಾಗಿರುವ ಪ್ರಮುಖ ದಾಖಲೆ ಅಂದರೆ, ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅನ್ನೋದ್ರ ಬಗ್ಗೆ ಒಂದು ಡಿಕ್ಲರೇಷನ್ನು ಪಾರ್ಲಿಮೆಂಟ್ ಸೆಕ್ರೆಟ್ರಿಯೇಟ್ ಅವರು ನೀಡ್ತಾರೆ. ಆ ಒಂದು ಪ್ರಮಾಣ ಪತ್ರವನ್ನು ಇದಕ್ಕೆ ಕಡ್ಡಾಯವಾಗಿ ನೀಡಲೇಬೇಕು. ಇನ್ನು ಕ್ಲಾಸ್ ಎಲ್ಗೆ ಸಂಬಂಧಪಟ್ಟಂತೆ ಇದು ಕರ್ನಾಟಕ ಕೇಡರ್ನ ಅಖಿಲ ಭಾರತ ಸೇವೆಯಿಂದ ನಿವೃತ್ತರಾದ ನೌಕರಿಗೆ ಇದು ಅನ್ವಯಿಸ್ತದೆ. ಕರ್ನಾಟಕ ಕೇಡರ್ನವರು ಆಲ್ ಇಂಡಿಯಾ ಸರ್ವೀಸ್ನಲ್ಲಿ ಸೇವೆ ಮಾಡಿ, ಅಲ್ಲಿ ಸೇವೆ ಮಾಡಿ ನಿವೃತ್ತರಾದ ಯಾರೆಲ್ಲ ನೌಕರರು ನಿವೃತ್ತಿಯನ್ನು ಹೊಂದಿರ್ತಾರೆ, ಅವರ ಮಗ ಅಥವಾ ಮಗಳಿಗೆ ಸಂಬಂಧಪಟ್ಟಂಥ ಇದು ಕಾಲಮು. ಇದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಸೇಮ್ ಅದೇ ನಿಮಗೆ SSLC, PUC, ನಿಮ್ಮ ಕ್ಯಾಸ್ಟು, ಇನ್ಕಮು ಇವೆಲ್ಲವನ್ನು ತಾವು ಹಚ್ಚಲೇಬೇಕಾಗ್ತದೆ. ಇನ್ನು ಕ್ಲಾಸ್ ಎಮ್, ಅನುಚ್ಛೇದ ಎಮ್, ಇದು ಸಾಮಾನ್ಯವಾಗಿ ನಮ್ಮ ಕರ್ನಾಟಕದವರಿಗಂತೂ ಖಂಡಿತ ಸಂಬಂಧಪಟ್ಟಿರೋದಿಲ್ಲ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆಯಾ ಸಂದರ್ಭದಲ್ಲಿ ಹೊರಡಿಸಿದ ಆದೇಶಗಳಿಗೆ ಅನುಸಾರವಾಗಿ ಜಮ್ಮು ಕಾಶ್ಮೀರದಿಂದ ವಲಸಿತರು, ನಿರ್ವಸಿತರು ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂಥ ಮೈಗ್ರೇಷನ್ ಆಗಿ ಬಂದಿರತಕ್ಕಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದು ಅಪ್ಲೈ ಆಗ್ತದೆ. ಸೊ ಕ್ಲಾಸ್ ಎಮ್. ಇನ್ನು ಕ್ಲಾಸ್ ಎನ್ಗೆ ಸಂಬಂಧಪಟ್ಟಂತೆ ಕರ್ನಾಟಕದ ಹೊರ ರಾಜ್ಯದಲ್ಲಿ ಸತತ 10 ವರ್ಷ 1ರಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಕರ್ನಾಟಕ ಬಿಟ್ಟು ಹೊರ ರಾಜ್ಯದಲ್ಲಿ ಕಂಟಿನ್ಯೂಯಸ್ ಆಗಿ 1 to 10 year ಅಂದರೆ 10ನೇ ತರಗತಿಯನ್ನು ಕನ್ನಡ ಮಾಧ್ಯಮದಲ್ಲಿಯೇ ಅಧ್ಯಯನ ಮಾಡಿ ಪಾಸ್ ಮಾಡಿರ್ತಕ್ಕಂಥ, ಹೊರ ರಾಜ್ಯದಲ್ಲಿಯೂ ಕೂಡ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಂದರೆ 1 to 10ವರೆಗೆ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿರಬೇಕು ಮತ್ತು PUC first year ಮತ್ತು PUC second ಇಯರನ್ನು ಹೊರ ರಾಜ್ಯದಲ್ಲಿ ಮಾಡಿದರೂ ಕೂಡ ಈ ಕ್ಲಾಸ್ನಲ್ಲಿ ಅವರು ಬರ್ತಾರೆ. ಆದರೆ ಕಡ್ಡಾಯವಾಗಿ ಅವರು ಕನ್ನಡ ಭಾಷಾ ಪರೀಕ್ಷೆಯನ್ನು KEAದಿಂದ ನಡೆಸ್ತಾರಲ್ಲ, ಅದರಲ್ಲಿ ಬರೀಲೇಬೇಕು ಅವರು. ಇನ್ನು ಇದಕ್ಕೆ ಲಗತ್ತಿಸಬೇಕಾಗಿರ್ತಕ್ಕಂಥ ದಾಖಲೆಗಳು ಅವರ ವಾಸಸ್ಥಳ ಪ್ರಮಾಣ ಪತ್ರ, ಎಲ್ಲಿ ಹೊರ ರಾಜ್ಯದಲ್ಲಿ ಇರ್ತಾರೆ ಎಂಬುದನ್ನು ಒಂದು. ಇನ್ನು ಸ್ಟಡಿ ಸರ್ಟಿಫಿಕೇಟು, ಸ್ಟಡಿ ಸರ್ಟಿಫಿಕೇಟ್ನಲ್ಲಿ ಕಡ್ಡಾಯವಾಗಿ ಇವರು ಕನ್ನಡ ಮಾಧ್ಯಮದಲ್ಲಿಯೇ 10ನೇ ತರಗತಿಯನ್ನು ಉತ್ತೀರ್ಣರಾಗಿದ್ದಾರೆ ಎಂಬುದನ್ನು ನಮೂದಿಸಿರುವ ಹಾಗೆ ಅಧ್ಯಯನ ಮಾಡಿರುವ ಒಂದು ಪ್ರಮಾಣ ಪತ್ರವನ್ನು ಅವರು ಸಲ್ಲಿಸಬೇಕಾಗ್ತದೆ. ಇನ್ನು ಕೊನೆಯ ಒಂದು ಅನುಚ್ಛೇದ ಕ್ಲಾಸು ಅಂದರೆ ಅದು ಓ ಕ್ಲಾಸ್. ಅದು ಇದು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಿಗೆ ಸಂಬಂಧಪಟ್ಟಂಥದ್ದು. ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ನಲ್ಲಿ ಸದ್ಯ ಸೇವೆ ಸಲ್ಲಿಸ್ತಾ ಇರೋರು ಮತ್ತು ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂಥವರಿಗೆ ಇದು ಅನ್ವಯ ಆಗ್ತದೆ. ಆದರೆ ಅವರು ಕರ್ನಾಟಕದ ಮೂಲ ನಿವಾಸಿಗಳಾಗಿರಬೇಕು. ಅವರು ಕರ್ನಾಟಕದ ಮೂಲ ನಿವಾಸಿಗಳಾಗಿರಬೇಕು, ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರಬೇಕು ಅಥವಾ ಸೇವೆಯಿಂದ ನಿವೃತ್ತರಾಗಿರ್ತಕ್ಕಂಥ ಅವರ ಮಗ ಅಥವಾ ಮಗಳು ಇದಕ್ಕೆ ಅರ್ಹರಾಗ್ತಾರೆ. ಅವ್ರ ಮಗ ಅಥವಾ ಮಗಳು ಭಾರತದ ಯಾವುದೇ ರಾಜ್ಯದಲ್ಲಿ ಎಲ್ಲಿಯಾದರೂ ಅಂಗೀಕೃತ ವಿಶ್ವವಿದ್ಯಾಲಯ ಅಥವಾ ಶಾಲಾ ಕಾಲೇಜುಗಳಿಂದ 10th, ದ್ವಿತೀಯ PUCಯನ್ನು ಪಾಸಾಗಿದ್ದರೂ ಕೂಡ ಈ ಕ್ಲಾಸ್ನಲ್ಲಿ ಮತ್ತು ಅನುಚ್ಛೇದದಲ್ಲಿ ಬರ್ತಾರೆ. ಇವರು ಸಲ್ಲಿಸಬೇಕಾಗಿರ್ತಕ್ಕಂಥ ಮತ್ತೊಂದು ಹೊಸ ದಾಖಲಾತಿ ಏನಪ್ಪ ಅಂದರೆ ಪೇರೆಂಟ್ ಹೋಮ್ ಟೌನ್ ಸರ್ಟಿಫಿಕೇಟನ್ನು ಇವರು ಕೊಡಬೇಕಾಗ್ತದೆ. ಯಾಕಂದರೆ ಕರ್ನಾಟಕದ ಮೂಲ ನಿವಾಸಿಗಳು ಎಂಬುದನ್ನು ಅವರು ಪ್ರೂವ್ ಮಾಡೋ ಸಲುವಾಗಿ ಅದನ್ನು ಅವರ CAPF unit ಅವರು ನೀಡ್ತಾರೆ. ಇದಿಷ್ಟು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇನ್ನೇನು 2025ರ ವಾರ್ಷಿಕ ಸಾಲಿನಲ್ಲಿ ವಿವಿಧ ವೃತ್ತಿಪರ ಕೋರ್ಸ್ಗಳಿಗಾಗಿ ಏನು ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಆ ಅರ್ಜಿಗಳನ್ನು ಆಹ್ವಾನಿಸುವ ಸಂದರ್ಭದಲ್ಲಿ ಸುಮಾರು 15 ಅನುಚ್ಛೇದಗಳಿದ್ದಾವೆ ಎ ಇಂದ ಓವರೆಗೆ. ನಾನೀಗ ತಮಗೆಲ್ಲರಿಗೂ ಕೂಡ ತಿಳಿಸಿದ್ದೇನೆ. ತಾವು ಯಾವ ಅನುಚ್ಛೇದದಲ್ಲಿ ಬರ್ತೀರಿ ಮತ್ತು ಆ ಅನುಚ್ಛೇದದಲ್ಲಿ ಯಾವುದು ಎಲಿಜಿಬಿಲಿಟಿ ಆಗ್ತೀರಿ, ಆ ಅನುಚ್ಛೇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಮಾಣ ಪತ್ರಗಳು, ಸರ್ಟಿಫಿಕೇಟ್ಗಳನ್ನು ನಾವು ಈಗಾಗಲೇ ತೆಗೆದುಕೊಂಡಿರಬೇಕು ಅಂಥೇಳಿ ತಿಳ್ಕೊಳ್ಬೇಕು. ಕಡ್ಡಾಯವಾಗಿ ತಾವೆಲ್ಲರೂ ಕೂಡ ಈ ಎಲ್ಲ ಸರ್ಟಿಫಿಕೇಟು ಮತ್ತು ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ರೆಡಿಯಾಗಿರ್ರಿ. ಇನ್ನೇನು ಜನವರಿ 23ನೇ ತಾರೀಕಿನಿಂದ KEA ಮುಖ್ಯವಾದ ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲೇ ಅರ್ಜಿಗಳನ್ನು ಕರೀತಾರೆ. ತಾವೆಲ್ಲರೂ ಕೂಡ ಹಾಕಲಿಕ್ಕೆ ಸಮರ್ಥರಾಗ್ತೀರಿ. ಪ್ರತಿ ಹಂತದಲ್ಲಿಯೂ ಕೂಡ ಕಡ್ಡಾಯವಾಗಿರ್ತಕ್ಕಂಥವು ಇರೇ ಇರ್ತವೆ. ಒಂದು SSLC marks card, ಒಂದು PUC marks card, ನಿಮ್ಮ ಸ್ಟಡಿ ಸರ್ಟಿಫಿಕೇಟ್ಗಳು 1 to 10 ಮತ್ತು PUC ಸಂಬಂಧಿಸಿದ ಹಾಗೆ ಅದಕ್ಕೆ ಕಡ್ಡಾಯವಾಗಿ ಬ್ಲಾಕ್ ಎಜುಕೇಷನ್ ಆಫೀಸರ್ನ ಒಂದು ಕೌಂಟ್ರ್ ಸೈನ್ ಆಗಿರಲೇಬೇಕು ಕಡ್ಡಾಯವಾಗಿ. ಜೊತೆಗೆ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ, ನೀವು ಮೀಸಲಾತಿ ಬಯಸಿದಲ್ಲಿ SC, ST, OBC ಆದರೆ 2A, 2B, 3A, 3B, category 1 ಆ ಒಂದು ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಸಂಬಂಧಿಸಿದ ಪ್ರಾಧಿಕಾರ ರೆವಿನ್ಯೂ ಇಲಾಖೆಯವರು ತಹಸೀಲ್ದಾರರಿಂದ ಪಡೆದಿರಬೇಕು. ಜೊತೆಗೆ ವಿವಿಧ ವಿಶೇಷ ಅನುಚ್ಛೇದಗಳಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಆಯಾ ಅನುಚ್ಛೇದಕ್ಕೆ ಅನ್ವಯವಾಗ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸಂಬಂಧಿಸಿದ ಪ್ರಾಧಿಕಾರಗಳಿಂದ ತೆಗೆದುಕೊಂಡು ತಾವು ತಯಾರಾಗಿರಬೇಕು. ಜೊತೆಗೆ ಇದ್ರ ಹೊರತುಪಡಿಸಿ ಇನ್ನೊಂದು ಬರ್ತದೆ, ಅದೇನು ಅಂದರೆ ಸ್ಪೆಷಲ್ ಕ್ಯಾಟಗರಿ ಅಂತ. ಅದು ಕೇವಲ ಕರ್ನಾಟಕದ ಅಭ್ಯರ್ಥಿಗಳಿಗೆ ಮಾತ್ರ ಮತ್ತು ಕೇವಲ ಇಂಜಿನಿಯರಿಂಗ್ ಅಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗ್ತದೆ. ಸೊ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಹೊಸ ಹೊಸ ವಿಡಿಯೋಗಳನ್ನು ಮತ್ತೆ ಪುನಃ ತಮಗೆ ಪ್ರಥಮ ನೋಟಿಫಿಕೇಷನ್ ಆಗಿ ಬರ್ತದೆ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. All the best.